Hi hello, ಬನ್ನಿ ಬನ್ನಿ ಮಾನ್ಯ ಸುಜನರೇ, welcome back to my YouTube channel. ಇವತ್ತು ಮಾಲ್ ಆಫ್ ಏಷ್ಯಾ ಏಷ್ಯನ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಕ್ರಿಸ್ಮಸ್ಗೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀವಿ. ವಿಡಿಯೋನ ಫುಲ್ಲು ನೋಡಿ. Go go Mall of Asia.
One, three, go.
Two ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನೋಡಿ, ಇವತ್ತು ನಾವು ಏಷ್ಯನ್ ಮಾಲಿಗೆ ಬಂದಿದ್ದೀವಿ. ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಟ್ರೀನ, ಇದು ಕ್ರಿಸ್ಮಸ್ ಟ್ರೀ ಅಂತಾರೆ. ಎಷ್ಟು ನೈಸ್ ಮಾಡಿದ್ದಾರೆ, ಎಷ್ಟೊಂದು ಅದ್ಭುತವಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಸಾಯಂಕಾಲ ಇನ್ನೂ ನಾಲ್ಕೂವರೆ ಐದು ಗಂಟೆ ಆಗಿದೆ. ಹಾಗಾಗಿ ಇನ್ನೂ ಅಷ್ಟೊಂದು ಲೈಟ್ ಏನು ಅಷ್ಟೊಂದು ಚೆನ್ನಾಗಿ ಇದು ಅನ್ನಿಸ್ತಾ ಇಲ್ಲ, ಫುಲ್ಲು ಶೈನ್ ಆಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿ ನೋಡ್ರಿ, ವಾಟರ್ ಎಷ್ಟು ಚೆನ್ನಾಗಿದೆ. ಆಮೇಲೆ ಇಲ್ಲೆಲ್ಲ ಇದು ಡೆಕೋರೇಷನ್, ಇದು ಶಾಪಿಂಗ್ ಮಾಡಿದ್ದಾರೆ ಕ್ರಿಸ್ಮಸ್ದಂತ ಆಚೆ. ಇಲ್ಲೆಲ್ಲ ಇದಿಟ್ಟಿದ್ದಾರೆ ಗೊಂಬೆಗಳು. ಅದು ಕ್ರಿಸ್ಮಸ್ ಏನೇನು ಬೇಕೆಲ್ಲ ತೊಗೊಂಡು ಹೋಗ್ಬೋದು ಆಚರಿಸೋಕ್ಕೆ, ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡೋದಕ್ಕೆ. ಆಮೇಲೆ ಇಲ್ಲಿ ಚಾಕ್ಲೇಟ್ಸ್ ಎಲ್ಲ ಇಟ್ಟಿದ್ದಾರೆ. ಇದು ಸಂತ ಬಂದ್ಬಿಟ್ಟು ಚಾಕ್ಲೇಟ್ ಕೊಡ್ತಾನಲ್ಲ ಗಿಫ್ಟು, ಆ ಥರ ಗಿಫ್ಟ್ ಎಲ್ಲ ಮಾಡಿಬಿಟ್ಟು ನಿಮ್ಗೆ ಇಷ್ಟದ ಒಂದು ಕೊಡ್ಬೋದು. ಇಲ್ಲೆಲ್ಲ ನೋಡಿ ಗೊಂಬೆಗಳು ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಗೊಂಬೆನೆಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಲೈಟ್ ಎಲ್ಲ ಜಗಮಗ ಅಂತ ಇದೆ. ಇಲ್ಲಿ ನೋಡಿ ಸಂತ ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿದ್ದಾನೆ. ವಾವ್, ಇಲ್ಲಿ ನೋಡಿ ವೈಟ್ ಕಲರ್ ಸಂತ ನೋಡಿ, ಜೂಮ್ ಹಾಕಿ ತೆಗೆದಿದ್ದೀನಿ ಅಲ್ಲಿಗೆ ಇದಿಟ್ಟು. ಇಲ್ಲಿ ನೋಡಿ ಬನ್ನಿ, ಇವಾಗ ಒಳಗಡೆ ಹೋಗೋಣ. ಇಲ್ಲಿ ನೋಡಿ ಒಳಗಡೆ ನಮಸ್ಕಾರ ಮಾಡಿ ಕರಿತಾರೆ ನೋಡಿ. ಲೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ಏಷ್ಯನ್ ಮಾಲ್ದು. ಇಲ್ಲಿ ನೋಡಿ ಎಷ್ಟು ನೈಸ್ ಆಗಿದೆ. ಬನ್ನಿ ಹಿಂಗೆ ಹೋಗೋಣ ಮುಂದೆ. ನೋಡಿ ಕೆಳಗಡೆ ಡೈನಿಂಗ್ ಹಾಲು, ನಾವು ಮೇಲ್ಗಡೆ ಇದ್ದೀವಿ ಗ್ರೌಂಡ್ ಫ್ಲೋರಲ್ಲಿ. ಇಲ್ಲಿ ನೋಡಿ ಇದೆಲ್ಲ ಇದು ನೋಡಿ, ಇದು ಯಾವ ಥರ ಮರ ಎಲ್ಲ ಇದು ಆರ್ಟಿಫಿಷಿಯಲ್ ಇಟ್ಟಿದ್ದಾರೆ. ಇರೋ ಕಾಡನ್ನೆಲ್ಲ ನಾಶ ಮಾಡಿ ಮನುಷ್ಯ ಆರ್ಟಿಫಿಷಿಯಲ್ ಆಗಿ ಕೃತಕವಾಗಿ ಇದು ಮಾಡಿದ್ದಾರೆ ನೋಡಿ ಮಾಲಲ್ಲೆಲ್ಲ, ಏಷ್ಯನ್ ಮಾಲಲ್ಲಿ. ಅದಕ್ಕೆ ಹೇಳೋದು ಪರಿಸರ ಇದು ಮಾಡೋದು. ಮಾಡಿ ಬನ್ನಿ, ಎಚ್ ಎನ್ ಆ್ಯಂಡ್ ಎಮ್ ಅಲ್ಲಿ ಡ್ರೆಸ್ ತೊಗೊತೀನಿ ಅಂದರು ನಮ್ಮ ವೈಫು, ಕರ್ಕೊಂಡು ಬಂದ್ವಿ. ನೋಡ್ತಾ ಇದ್ದಾರೆ. ಇವನು ನೋಡಿ ಗುಂಡ, ಏಯ್ ಗುಂಡ, ಹ್ಞೂ ಸಿಕ್ಕ ಸಿಕ್ಕ. ಇಲ್ಲಿ ನೋಡಿ ಒಳಗೆ ಹೆಂಗೆ ಬಚ್ಚಿಟ್ಕೊಂಡನ ಕಳ್ಳ. ಏ ಬಾ ಹೊರಗೆ ಬಾ ಮಗನೇ, ನೋಡಿದೆ ಎಲ್ಲ. ಹ್ಞೂ ನೋಡ್ರಿ ಇವಾಗ ಬಟ್ಟೆ ನೋಡಕತ್ತಿ, ಯಾವ್ದು ಇದು ಬೇಕಾ? ಇದು ನೋಡು ನೋಡಿ, ಇದೆಲ್ಲ ಸೇಲೆಲ್ಲ ಚೆನ್ನಾಗಿತ್ತು. ಮೂರು ಸೈ ಇಲ್ಲಿ ಕಳ್ಳ ಬಚ್ಚಿಟ್ಕೊಂಡ ನನ್ನ ಮಗ. ಮೂರು ಸಾವಿರ ರೂಪಾಯಿದು ಸಾವಿರ ರೂಪಾಯಿ ಅಂತೆ ಎಲ್ಲ ಸೇಲಲ್ಲಿ. ರೆಡ್ ಕಲರ್ ಹಾಕ್ಯಾರಲ್ಲ, ಇದೆಲ್ಲ ಆಫರ್ ಪ್ರೈಸು, ಆಫರ್ ಪ್ರೈಸಲ್ಲಿದೆ. ಹಂಗಾಗಿ ಇಲ್ಲಿ ನೋಡಿ ಗೊಂಬೆಗೆ ಹಾಕಿ ಹೊರಗಿಟ್ರೆ ಇದನ್ನೆಲ್ಲ ನಮಗೆ ಪಾಪುದು ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ನಾವು ಪಾಪುದು ನೋಡೋಣ ಅಂತ ಅಂದ್ಬಿಟ್ಟು ನೋಡೋಕೆ ಹೋಗಿದ್ದೆ. ಆ ಕಡೆ ನಮ್ಮ ವೈಫು ಬಟ್ಟೆ ನೋಡಕತ್ತಿದ್ರು, ನಾನು ಕೂಡ ನೋಡೋಕೆ ಬಂದ್ವಿ. ನೋಡಮ್ಮ ಇಲ್ಲಂತೂ ಹೊರಗೆ ಬಂದು ಹುಡುಕಿ ಹೇಳಕತ್ವಿ, ಐ ಕಾಣವಳ್ಳು ಮಮ್ಮಿ ಎಲ್ಲೇಳ ಅಲ್ಲಿ. ಆ ಅಲ್ಲೇಳ ನೋಡಪ್ಪ ಸಿಕ್ಕಳು. ಈ ಥರ ಮಿಸ್ ಆಗಿದ್ದಾಳೆ ಅಂತ ಅಂದ್ಬಿಟ್ಟು ತುಂಬ ಹುಡುಕಾಡಿದ್ವಿ, ಆಮೇಲೆ ಸಿಕ್ಕರು. ಮತ್ತು ಇವಾಗ ಮುಂದೆ ಇವನಂತೂ ಬರೀ ಹಿಂಗೆ ಮಾಲಲ್ಲಿ ಹೋದಾಗೆಲ್ಲ ಜಾರೋದು ಜಾರೋದು. ಇಲ್ಲಿ ಯಾವುದೋ ಗೊಂಬೆಗೆ ಸ್ಪೆಟ್ಟಿಟ್ಟಿದ್ರು, ತಗೊಂಡೆ. ಅದಕ್ಕೇನು ಹಾಕಿದ್ದಿಲ್ಲ, ಹಂಗೆ ಹಾಕೊಂಬಿಟ್ಟೆ. ಹಾಕೊಂಡು ಪೋಸ್ ಕೊಟ್ಕೊಂಡು ಒಂದು ಎರಡು ಫೋಟೋ ತಗೊಂಡು ಅಯ್ಯೋ ಸಿಕ್ತು ಅಂದ್ಬಿಟ್ಟು ಫುಲ್ಲು ಖುಷೀಲಿ ಮಜಾ ಮಜಾ ಫ್ರೀಯಾಗಿ ಸಿಕ್ತು ಅಂತಂದು. ಯಾರೂ ಏನು ನೋಡಿಲ್ಲ ಅನಿಸುತ್ತೆ. ಶರ್ಟು ಮತ್ತು ಶರ್ಟು ಮತ್ತು ಟೀ ಶರ್ಟು ಎಲ್ಲ ನೋಡೋಕೆ ಬಂದ್ವಿ. ಪ್ಯಾಂಟ್ ಎಲ್ಲ ಚೆನ್ನಾಗಿದೆ ಅಂತ ನೋಡ್ರಿ. ಕೋಟ್ ಸಿಕ್ತಂತಂದ್ಗೇಸಿ ಕೋಟ್ ಹಾಕ್ಯಾಕತ್ತೀನಿ. ಕೋಟ್ ಹಾಕ್ಯಂಡ್ಗೇಸಿ ಫುಲ್ ಶೋಕ್ ಇವಾಗ ಫುಲ್ ಇದು ಮಾಡ್ಕೊಂಡು ಜಾಮ್ ಜೂಮ್ ಅದು ಒಂದು ಸ್ಪೆಕ್ಟ್ ಸಿಕ್ಕಿತ್ತು. ಆಯಿತು, ಫೋಟೋ ಶೂಟ್ ಮಾಡ್ಕೊಂಡು ಹೋಗೋದು. ಹಾಂ ಹೊಡಿ ಫೋಟೋ, ಹಾಂ ಕಿಚಿಕ್, ಹಾಂ ಕಿಚಿಕ್. ಇವನು ಗುಂಡ ಬೇರೆ ಆಟ ಆಡ್ಕೊಂತ ಚಪ್ಪಲಿ ಕಳ್ಕೊಂಬಿಟ್ಟನ. ಎಲ್ಲಿ ಕಳ್ಕೊಂಡನ ಗೊತ್ತಿಲ್ಲ, ಒಟ್ಟು ಸಿಗವಲ್ತು. ಹಿಂಗೆ ಹುಡುಕ್ಯಾಡಕತ್ತಾನ. ನಮಗೂ ಕೆಳಗೆ ಬಗ್ಗಿ ಬಗ್ಗಿ ಸಾಕಾಯಿತು. ಏ ಎಲ್ಲಿಟ್ಟು ಎಲ್ಲಿ ಬಿಟ್ನ ಎಲ್ಲಿಲ್ಲ ಅಂತ. ಅಲ್ಲಿ ಒಂದು ಕಾಲಾಗ ಚಪ್ಪಲಿ ಅದ, ಒಂದು ಕಾಲಾಗಿಲ್ಲ ಚಪ್ಪಲು. ಇವನಂತೂ ಬರೀ ಏನೋ ಒಂದು ಕಿತಾಪತಿ ಮಾಡೋಕೆ ಹೋಗಿ ಒಂದು ಏನೋ ಮಾಡ್ಕೊಂಬಿಡ್ತಾನೆ, ನಮಗೂ ತಂದಿಡ್ತಾನೆ. ಅದಕ್ಕೆ ನಮಗೂ ಸಾಕು ಸಾಕಾಯ್ತು ಬಗ್ಗಿ ಬಗ್ಗಿ ಅಂತೂ. ಅಲ್ಲಿ ಎಲ್ಲೇ ಸಿಗ್ತದಂತ ನೋಡೋಕೆ ಹೋದೆ. ಅಲ್ಲಿ ಸಿಕ್ಕಿತು, ಸಿಕ್ಕಿದ್ದು ಕೊಟ್ಟೆ, ಹಾಕೊಂಡ. ಹಾಕ್ಯಪ್ಪ.
ನೋಡ್ರಿ, ಈತ ಇಷ್ಟೊತ್ತು ಚಪ್ಪಲಿ ಕಳ್ಕೊಂಡಿದ್ದ. ಈತ ಹೆಣ್ಮಕ್ಳು ಬ್ಯಾಗ್ ತಗೊಂಡ್ ನಡಿಸ್ಯಾನ. ಆಟ ಬೇಡ ಹೋಗು, ವಿಡಿಯೋ ಮಾಡಕ ಬರ್ರಿ ಸಾಕ್ ಬಾ. ಆಯ್ತು, ನಮ್ಮನ್ನ ಹೊರಗೆ ಹಾಕ್ತಾರ, ನನ್ಗೆ ಗೊತ್ತದ ಮಾಮ.
ಹಾಂ ಮಾಡಿ
ಇವ್ರು ನೋಡ್ರಿ ಹೆಂಗ್ ಮಾಡಕತ್ತಾರ. ಸಾಕ್ ಬರ್ರಿ.
ಡ್ರೆಸ್ ತಗೊಂತಾರಂತೆ, ಬನ್ನಿ ಹೋಗೋಣ ಕೆಳಗಡೆ ಡೌನಿಗೆ. ಗುಂಡ ಗುಂಡ ಹೆಂಗೋ ಒಂದ್ ರೂಪಾಯಿ ಕೊಡ್ಲಾರ್ದಂಗೆ ಹೆಂಗ ಸ್ವಲ್ಪ ಫೋಟೋ ಶೂಟು ಅವು ಮಾಡ್ಕೊಂಡ್ ಬಂದಿವಪ್ಪ. ಇದೇ ನೋಡ್ರಿ, ಮಾಲಿಗೆ ಬಂದ್ರೆ ಹಿಂಗೆ ಮಾಡ್ಬೇಕ್ರಿ. ಮಿಡ್ಲ್ ಕ್ಲಾಸ್ ಮಂದಿದ್ ಹಿಂಗೆ ನೋಡ್ರಿ. ಹಾ ಏನ್ ಮಾಡಕ್ಕಾಗಲ್ಲ ಮತ್ತೆ, ರೊಕ್ಕ ಇಲ್ಲ, ಏನೋ ಒಂದ್ ಮಾಡ್ಬೇಕಲ್ಲ. ಶೋಕಿ ಒಣ ಶೋಕಿ. ಬರ್ರಿ, ಎಲ್ಲೈತೆ
ನಂಗ ಒಂದ್ ಎರಡ್ ಜೊತೆ ಕೊಡಿಸ್ಬಾರ್ದು.
ಒಣ ದಿಮಾಕು ಒಣ ಶೋಕಿ ಅಂತಾರಲ್ಲ ಹಂಗ ಏನೋ ಒಂದ್ ಮಾಡ್ಬೇಕು ಅಷ್ಟೇ. ಹೆಂಗನ ಬರ್ರಿ, ಇದೇನ ಕೊಡಿಸ್ಬೇಕಂತ ಇವ್ರಿಗೆ ಕೊಡ್ಸಮ್ಮ. ನಮ್ಮ ಬಜೆಟ್ ನೋಡಿದ್ರೆ ಸಾವಿರ ರೂಪಾಯ್ದ ಅದ, ಅವ್ರಿಗಿನ ಸಾವಿರ ರೂಪಾಯ್ದ ಹಿಡ್ದಾರ. ನೋಡಮ್ ಬರ್ರಿ ಏನಾಗ್ತದ. ನೀನು ಇವಾಗ ಯಾವ್ದು ಅದೇ ತಗಂತ ಏನು ಬೇರೆ ತಗಂತ? ಬೇರೆ ನೋಡಕತ್ತಿಲ್ಲ ಮತ್ತೆ ಯಾವ್ದು? ಇದು ಪ್ಯಾಂಟ್ ತಗೊಂಬಿಡು. ಇಲ್ಲಿ ನೋಡ್ರಿ, ಇದೆ ನೋಡ್ರಿ ಡ್ರೆಸ್. ಇವೆಲ್ಲ ನೋಡಕತ್ತ. ಇದೇ ಫೈನಲ್ ಮಾಡಿ ಹೋಗ್ಯಾರ. ಏನು ಸೈಜ್ ಏನು ಬೇಕು?
ಸೈಜ್ ಹುಡುಕ್ಯಾಳ ನೀನೆ.
ನಿಮ್ಮ ಎಲ್ಲ ಅವನೇ. ಹಾಂ ಗುಂಡ ಗುಂಡ ನೀನು. ಇವನ ಹೆಸರು ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್. ನೋಡ್ರಿ ಅಷ್ಟು ದೊಡ್ಡ ಪ್ಯಾಂಟ್ ಹುಡುಕತ್ತೀನಿ. ಹಂಗೆ ಹಿಡ್ಕ ಹಂಗೆ ಹಿಡ್ಕ ಹಂಗೆ ಹಿಡ್ಕ. ನೋಡ್ರಿ ಅಷ್ಟು ದೊಡ್ಡ ಪ್ಯಾಂಟ್ ಅಂದ್ರೆ ತೆಂಗಿನಕಾಯಿ ಪರಿಕಾಯಿ ಅವಾಗ. ಹಾಂ ಹಾಂ
ಚಂದ
Thank you. ಓಡು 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 ಓಡು. ಒಂದೇ ತಗೊಂಡಿವಿ ಬಟ್ಟೆ. ಏ ಇಲ್ಲ, ಒಂದು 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 ತಗೊಂಡ್ವಿ. ಏಯ್ ನೋಡ್ರಿ, ಅದು ಆಫರ್ ಪ್ರೈಸ್ ತಗೊಂಡಿವಿ ಅಂದ್ರೂ ಮೂರು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಬಟ್ಟೆ ಎರಡು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿ ನೋಡ್ರಿ. ಹಂಗೈತೆ ರೊಕ್ಕ ಇದ್ದಾರ ಆಟ ನೋಡ್ರಿ. ಅದ್ರ ಜೊತೆಗ ಅದ್ರ ಜೊತೆ ಅವೆರಡು ಬಟ್ಟೆ ಜೊತೆ ಇದೊಂದು ಸ್ಪೆಕ್ಟ್ ಫ್ರೀ ಬಂದದ. Free free branded free ಬಂದದ. ಅದು ಯಾವ್ದೋ ಗೊಂಬಿ ಮ್ಯಾಗ ಇಟ್ಟಿದ್ರೆ ಎತ್ತಿಗೆ ಬಂದ್ಬಿಟ್ಟೆ ಕಡೆ ತಗೊಂಡು. ಹಾ, ನನ್ನ ಬಿಟ್ಟು ಗೇಸ್ ಹೊಂಟ್ರ ಇವ್ರು ನೋಡಿದ್ರೆ ಇಲ್ಲಿ ಬಂದಾರ ಗಪ್ಪ ಚಿಪ್ಪ. ಹಾ ಆಯ್ತು, ಬಿದ್ದು ಅಂದ್ರೆ ಹೆಂಗಾಗ್ಬೋದು ಮನುಷ್ಯ. ಗಟ್ಟಿತ್ತು ಓಕೆ, ಮೇಲೆ ಹಾಕಿದ್ದು ಚೈನು ಕೆಳಗೆ ಬಿದ್ದೋದ್ರೆ ಅಷ್ಟೇ. ಮಕ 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 ಅಂತ ಒಳ್ಯಾಕತ್ತವ.
ಟಿಕೆಟ್ ತಗೋಬೇಕಾ?
ಹಾ, ಮತ್ತೆ ಎಲ್ಲಿ ಕೊಡ್ತಾರೆ?
ಹಾಂ, ಫ್ರೀನಾ? ಹೋಗು. ಹಾಂ ಹೋಗು. ಹಾಂ, ಎಡ್ಕ ಎಡ್ಕ ಅದನ್ನ ಕಾಪಾಡು. ಸೇವ್ ಸೇವ್ ಮಾಡ್ಬೇಕು ಅದನ್ನ. ಹಾಂ, ಎತ್ಕೋ ಅದನ್ನ. ಹಾಂ, ಎತ್ತು ಸೈಡಿಗೆ ತಗೋ. ಹಾಂ, ಸೇವ್ ಮಾಡ್ದಂಗೆ ಅಷ್ಟೇ, ಕೊಟ್ಬಿಡು. ಬಾ ನೆಕ್ಸ್ಟ್ ಬಾ, ಅಲ್ಲಿ ಹೋಗು. ಓಡು ಓಡು ಓಡು. ಹಾಂ, ಅಷ್ಟು ಓಪನ್ ಮಾಡು. ಅಲ್ಲಿ ಒಳಗೆ ತಗೋ. ಹಾಂ, ತಗೊಂಡು ಅಲ್ಲಿ ಹೋಗಿಡು. ಹಾಂ, ಎತ್ಕೋ ಅದನ್ನ. ಹಾಂ, ಮುಚ್ಚದನ್ನ. ಅಲ್ಲಿ ಹೋಗಿಡು. ಹಾಂ, ಬಾ ಮತ್ತೆ ಇದು ತಗೋ, ಸೆಕೆಂಡ್ ಓಪನ್ ಮಾಡು. ಎತ್ಕೋ. ಹಾಂ, ಅಲ್ಲೋಗಿ ಇನ್ನೂ ಒಂದು ಯಾವ್ದು ಖಾಲಿ ಇದೆ ಅಲ್ಲಿಡು. ಹಾಂ, ಗುಡ್. Next third one. ಹಾಂ, ಎಲ್ಲಿ ಖಾಲಿ ಇದೆ ಅಲ್ಲಿಡು. ಹಾಂ, ಗುಡ್. ಹಾಂ, ಗುಡ್. ಹಾಂ, ಅಲ್ಲಿಡು. ಹಾಂ, ಅಲ್ಲಿ ಹಾಕ್ಬೇಕಾ? Very good good.
Do the same again.
ಎತ್ಕೋ, ಎಲ್ಲ ಎತ್ಕೋ. ಹಾಂ, ಅದು ಎತ್ಕೋ. ಗುಡ್. ಬಾ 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 ಬಾ. ಗುಡ್. ಬಾ, ಇನ್ನೊಂದು ಎತ್ಕೋ. ಹೋಗು, ರೌಂಡ್ ಹೊಡಿ. ಎತ್ಕೊಂಬ ಹಂಗೆ. ಬೇಗ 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 ಬೇಗ. ಹಾ, ಬೇಗ ಬೇಗ ಅಲ್ಲಿ ಕೂಡ್ಸು. ಹಾ ಹಾ, ಅಲ್ಲಿ ಬಾ. ಹಾ, ಬಾ, ಹಿಂಗೆ ಬಾ. ಹಾ, ಎತ್ಕೊಂಬ. ಕಡೆಗೂ ಬಂದೀವಿ ಮನೆಗೆ. ಏಷ್ಯನ್ ಮಾಲ್ಗೆ ಹೋಗ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮಗೆ ಬರುತ್ತೆ ನೆಕ್ಸ್ಟ್ ವಿಡಿಯೋ ಬಿಟ್ಟರೆ. Okay, bye guys, bye.